ಅಲ್ಲ, ನಿಮಗೆ ಟಿ ವಿ ನೋಡ್ಬಿಟ್ಟು ಏನಾದ್ರು ಒಂಥರ ಹೆದರಿಕೆ ಭಯ ಏನಾದ್ರು ಆಗಿದೆಯಾ? ಆ ಥರ ಏನಿಲ್ಲ, ದೇವ್ರ ಪ್ರಸಾದ ಅಲ್ವಾ?
ಹ್ಞೂ ನನ್ ನನಗೆ ವಿಷಯ ಗೊತ್ತು, ಬಟ್ ನಾನು ನಾನು ಯಾಕೆ ರೀ ಸೇಲ್ ಮಾಡಿಸ್ಲಿ?
ಅಯ್ಯೋ ಕರ್ಮವೇ ರೀ.
ನಿಮ್ಮ ಗುರುತು ಪರಿಚಯ ಇಲ್ಲ ನನಗೆ. ನಾನು ಯಾಕೆ ಹೋಗ್ಬಿಟ್ಟು ಇವ್ರದ್ದು ತಿರುಪತಿ ಲಡ್ಡು ತಗೊಳ್ಳಿ ಅಂತ ಹೇಳಲಿ?
ಅಲ್ಲ ಅಲ್ಲ, ದೇವ್ರ ಪ್ರಸಾದ ಮಾರಕ್ಕೆ ಗುರ್ತು ಪರಿಚಯ ಬೇಕಾ? ನೀವು ಹೋಗ್ಬಿಟ್ಟು ದೇವಸ್ಥಾನ ಪ್ರಸಾದ ಇಸ್ಕೊತಿರಲ್ಲ, ಪ್ರಸಾದ ಕೊಡೋನು ನೀವು ಗುರ್ತು ಪರಿಚಯನೋ ಅಂತ ನೋಡ್ಬಿಟ್ಟು ಪ್ರಸಾದ ಕೊಡ್ತಾನ?
ನಾನು ದೇವ್ರನ್ನ ನಂಬಲ್ಲ ಸರ್, ನಾನು ದೇವ್ರನ್ನ ನಂಬಲ್ಲ.
ಇದೇನೊಳ್ಳೆ ನೀವು ಕೋತ್ ಕೋತಿ ಥರ ಮಾತಾಡ್ತೀರಲ್ಲ.
ಸೊ ನಾನು ದೇವ್ರ ಪ್ರಸಾದನೂ ತಿನ್ನಲ್ಲ. ನಾನು ದೇವರು ತಗೊಳ್ಳಿ ತಗೊಳ್ಳಿ ಅಂತ ಹೇಳಕ್.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ.
ಹಲೋ, ಹಾಂ ಹೇಳಿ.
ಹಲೋ, ಇದು ಯಾರು ಕಲ್ಪಶ್ರೀನ ಮಾತಾಡೋದು?
ಹಾಂ ಹೌದು.
ನಗರದವರು.
ಹಾಂ ಹೌದು ಹೇಳಿ.
ನಿಮ್ಮ ಬಿಸಿ ಬರ್ತೈತಿಲ್ಲ ಫೋನು, ಯಾರು ಲೈನಲ್ಲಿ?
ಸಾರಿ, ನೀವು ಯಾರು ಗೊತ್ತಾಗಲಿಲ್ಲ.
ನಾನು ಸತೀಶ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು. ಎಲ್ಲಿದ್ದೀರಾ ಇವಾಗ?
ನಾನು ಕಾಲೇಜ್ ಹತ್ರ ಇದ್ದೀನಿ.
ಒಂದು ಹೆಲ್ಪ್ ಆಗಬೇಕಾಗಿತ್ತಲ್ಲ.
ಹಾಂ ಹೇಳಿ.
ಏನಂತಂದರೆ, ಇಲ್ಲಿ ನಿನ್ನೆ ಮತ್ತು ಮೊನ್ನೆ ಇಲ್ಲಿ ನಮ್ಮ ಕಸಿನ್ ಬ್ರದರ್ದು ಮದುವೆ ಇತ್ತು.
ಓಕೆ.
ಅವ್ರು ಏನಂತಂದರೆ ಈಗ ಸಿಕ್ಸ್ ಮಂತ್ ಬ್ಯಾಕೇನೆ ಏನಂತಂದರೆ ಈ ತಿರುಪತಿಯಿಂದ ಲಡ್ಡು ಆರ್ಡ್ರ್ ಮಾಡಿ ಜನಗಳಿಗೆ ಮದುವೆನಲ್ಲಿ ಎಲ್ಲರಿಗೂ ಪ್ರಸಾದ ಥರ ಕೊಡಬೇಕು ಅಂತ ತರಿಸಿದ್ರು.
ಹಾಂ
ಅದು ಮೊನ್ನೆ ಬಂದಿತ್ತು ಲಡ್ಡು.
ಸರಿ.
ಈಗೇನಂತಂದರೆ ಒಂದು ಇನ್ನೂರು ಲಡ್ಡು ಮಿಕ್ಕೋಗ್ಬಿಟ್ಟಿದೆ.
ಓಕೆ.
ಅದಕ್ಕೆ ಈಗ ಯಾರ ಕೈಲಾರು ಸ್ವಲ್ಪ ಯಾರಿಗಾದ್ರೂ ಅದನ್ನ ಸೇಲ್ ಮಾಡಿಸ್ಬೇಕಾಗಿತ್ತು.
ಬಟ್ ನಿಮಗೆ ನನ್ನ ನಂಬರ್ ಹೆಂಗೆ ಸಿಕ್ತು?
ಲಕ್ಷ್ಮಿಯವ್ರ ನಂಬರ್ ಕೊಟ್ಟಿದ್ದು.
ಸಾರಿ, ನಂಗೆ ಲಕ್ಷ್ಮಿ ಯಾರಂತ ಗೊತ್ತಿಲ್ಲ. ನಾನು ಈ ಥರ ಎಲ್ಲ ಮಾಡಲ್ಲ.
ಅಂದರೆ
ಸೊ
ಮೇಡಮ್ ಪ್ರಸಾದ ಬೇರೆ ಏನೂ ಅಲ್ಲ ನೀವು.
The person you have called is speaking to someone else.
Hello, ಹಾಂ ಹೇಳಿ.
Hello ಮೇಡಮ್, ನಾನು ಆ ಥರ ಮಾಡಲ್ಲ ಅಂದ್ಬಿಟ್ಟು ಫೋನ್ ಕಟ್ ಮಾಡೋದ್ರಲ್ಲ, ನಾನು ಏನು ಹೇಳ್ಬಾರ್ದು ಹೇಳಿದೆ ನಾನು?
ಲೈಕ್ ಸೇಲ್ ಮಾಡಬೇಕು ಅಂತ ತಾನೇ ನೀವು ಹೇಳಿದ್ದು?
ಪ್ರಸಾದ ಯಾರಿಗಾರು ಕೊಟ್ಬಿಟ್ಟು ದುಡ್ಡು ಇಸ್ಕೊಟ್ರೆ ಏನಾಗುತ್ತೆ ನಿಮಗೆ?
ನಾನು ಯಾಕೆ ಮಾಡಬೇಕು ಅದನ್ನ?
ಅಯ್ಯೋ ದೇವ್ರೇ. ನೀ
ಅಲ್ಲ ರೀ, ನಾನು ಜನರ ಜೊತೆ ಮಾತಾಡೋದೇ ಕಷ್ಟ, ಅದ್ರಲ್ಲಿ ನೀವು ಹೋಗ್ಬಿಟ್ಟು ಯಾರನ್ನ ತಿರುಪತಿ ಲಡ್ಡು ತಗೊಳ್ಳಿ ಅಂತ ನಾನು ಯಾಕೆ ಹೇಳಲಿ?
ಅಲ್ಲ, ನಿಮಗೆ ಟಿ ವಿ ನೋಡ್ಬಿಟ್ಟು ಏನಾದ್ರು ಒಂಥರ ಹೆದರಿಕೆ ಭಯ ಏನಾದ್ರು ಆಗಿದೆಯಾ? ಆ ಥರ ಏನಿಲ್ಲ, ದೇವ್ರ ಪ್ರಸಾದ ಅಲ್ವಾ?
ಹ್ಞೂ ನನ್ ನನಗೆ ವಿಷಯ ಗೊತ್ತು, ಬಟ್ ನಾನು ನಾನು ಯಾಕೆ ರೀ ಸೇಲ್ ಮಾಡಿಸ್ಲಿ?
ಅಯ್ಯೋ ಕರ್ಮವೇ ರೀ.
ನಿಮ್ಮ ಗುರುತು ಪರಿಚಯ ಇಲ್ಲ ನನಗೆ. ನಾನು ಯಾಕೆ ಹೋಗ್ಬಿಟ್ಟು ಇವ್ರದ್ದು ತಿರುಪತಿ ಲಡ್ಡು ತಗೊಳ್ಳಿ ಅಂತ ಹೇಳಲಿ?
ಅಲ್ಲ ಅಲ್ಲ, ದೇವ್ರ ಪ್ರಸಾದ ಮಾರಕ್ಕೆ ಗುರ್ತು ಪರಿಚಯ ಬೇಕಾ? ನೀವು ಹೋಗ್ಬಿಟ್ಟು ದೇವಸ್ಥಾನ ಪ್ರಸಾದ ಇಸ್ಕೊತಿರಲ್ಲ, ಪ್ರಸಾದ ಕೊಡೋನು ನೀವು ಗುರ್ತು ಪರಿಚಯನೋ ಅಂತ ನೋಡ್ಬಿಟ್ಟು ಪ್ರಸಾದ ಕೊಡ್ತಾನ?
ನಾನು ದೇವ್ರನ್ನ ನಂಬಲ್ಲ ಸರ್, ನಾನು ದೇವ್ರನ್ನ ನಂಬಲ್ಲ.
ಇದೇನೊಳ್ಳೆ ನೀವು ಕೋತ್ ಕೋತಿ ಥರ ಮಾತಾಡ್ತೀರಲ್ಲ.
ಸೊ ನಾನು ದೇವ್ರ ಪ್ರಸಾದನೂ ತಿನ್ನಲ್ಲ. ನಾನು ದೇವರು ತಗೊಳ್ಳಿ ತಗೊಳ್ಳಿ ಅಂತ ಹೇಳಕ್ಕಾಗುತ್ತಾ ನನ್ನ ಫ್ರೆಂಡ್ಸ್ ಹತ್ರ ಹೋಗ್ಬಿಟ್ಟು?
ನೀವು ದಯವಿಟ್ಟು ದೇವ್ರ ಮೇಲೆ ಈ ಥರ ಇದು ಮಾಡ್ಕೊಂಡು ನೀವು ನಾನು ಯಾಕೆ ಮಾಡಲಿ ಇದಂತ ಒಳ್ಳೆ ಕೊಬ್ಬ ಥರ ಕೊಬ್ಬಲ್ಲೆಲ್ಲ ಮಾತಾಡಬೇಡಿ.
ನೀವು ದೇವ್ರನ್ನ ನಂಬ್ತೀರಾ ನೀವು ಕೇಳಿ, ನಾನು ಯಾಕೆ ಕೇಳಬೇಕು?
ಹಂಗ ನೀವು ದೇವ್ರು ನಂಬಲ್ವಾ? ನೀವು
ನಾನು ದೇವ್ರ ನಂಬಲ್ಲ.
ನಂಬಲ್ಲ?
ಇದುವರೆಗೂ ದೇವಸ್ಥಾನಕ್ಕೆ ಹೋಗಿಲ್ವಾ ನೀವು?
ಅದೆಲ್ಲ ನಿಮ್ಗೆ ಯಾಕೆ ಬ್ರೋ?
ಅಲ್ಲ ಅಲ್ಲ, ಹೇಳಿ ನೀವು ಬಾಯಿ ಬಂದಂಗೆ ಸುಮ್ಮನೆ ದೇವ್ರ ಹತ್ರ ಮಾತಾಡೋದಲ್ಲ.
ನೀವೇನು ಕೇಳಿದ್ರಿ? ದೇವ್ರ ಪ್ರಸಾದ ಸೆಲ್ ಮಾಡಬೇಕು ಅಂತ ಕೇಳಿದ್ರಿ.
ಇಷ್ಟು
ನಾನೇನು ಹೇಳ್ದೆ? ನಾನು ಮಾಡಲ್ಲ ಅಂತ ಹೇಳ್ದೆ ಅಷ್ಟೇ, ಈಗ ಮುಗೀತು.
ಸರಿ ರೀ, ನೀವು ಮಾಡಿದವ್ರೆ ಕತ್ತೆ ಬಾಲ ಕುದುರೆ ಜುಟ್ಟು ಆಯ್ತಾ? ದೇವ್ರ ಮೇಲೆ ನಮ್
ಮತ್ತು ಹೋಗಯ್ಯ ಸುಮ್ಮನೆ, ಯಾಕೆ ತಲೆ ತಿಂತಾ ಇದೀಯಾ ಫೋನ್ ಮಾಡಿ ಫೋನ್ ಮಾಡಿ?
ಏನಂದೆ ನೀನು?
ಏನಕ್ಕೆ ತಲೆ ತಿಂತಿದ್ಯಾ ಅಂದೆ. ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ನಾನು ಸರ್ ಅಂತ ಮಾತಾಡ್ತಾ ಇದ್ದೀನಿ.
ಹ್ಞೂ, ನೀನು ಕೊಟ್ಟಿದ್ದು ಬದನೆಕಾಯಿ ರೆಸ್ಪೆಕ್ಟ್ ಗೊತ್ತಾಯ್ತು ನನಗೆ. ಬಂದರೆ ನಿನ್ನ ಬಾಯಿಗೆ ಲಡ್ಡು ತುರುಕ್ಬಿಡ್ತೀನಿ, ಸರಿಯಾಗಿ ಮಾತಾಡ್ಬೇಕು ಮಾತಾಡಿದ್ರೆ.
ಹ್ಞೂ ಬಾ, ತುರ್ಕು ಬಾ ನೋಡೋಣ.
ಹ್ಞೂ, ಒಳ್ಳೆ ಕೋತ್ ಕೋತಿ ಥರ ಆಡೋದಲ್ಲ.
ಲೋ, ಮಾನ ಮರ್ಯಾದೆ ಇಲ್ದಿರೋ ಒಂಥರ ಆಡ್ಬೇಡ, ನೆಟ್ಟಗೆ ಮಾತಾಡು.
ಹ್ಞೂ, ವೆಯ್ಟ್, ಒಂದು ನಿಮಿಷ ಒಂದು ನಿಮಿಷ. ಏನಂದೆ ಹೇಳು ನೀನು? ಲೋ, ಎಲ್ ಓ ಓ. ಸದ್ಯಕ್ಕೆ ನಂಬರ್ ಯಾರು ಕೊಟ್ಟಿದ್ದಾರೆ ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
You have called is speaking to someone else.
Hello,
Hello ಅಭಿಷೇಕ್,
ಹೇಳಿ ಹೇಳಿ ಸಾರ್, ಹೇಗಿದ್ದೀರಾ?
ಬೊಮ್ಮಟಾಗಿದ್ದೀವಿ, ಆರ್ ಜೆ ಸುನಿಲ್ ಅಂತ.
ಅವಳೇ ಅವಳೇ ಲೈನ್ ಇದ್ದಾಳೆ, ಹಿಂಗೆ ಲೈನ್ ಹಾಕೋತೀನಿ.
The person you are
ಹಾ ಕಲ್ಪ, ಹೇಳಮ್ಮ, ಏನಾಯ್ತು?
ಹಾಂ, ಅದೇ ತಿರುಪತಿ ಲಡ್ಡು ಉಳ್ಕೊಬಿಟ್ಟಿದೆ, ಅದು ಯಾರ್ದೋ ಮದುವೆ ಇತ್ತು, ತಂದಿದ್ವಿ.
ಹ್ಮ್
ಈಗ ನೀವು ಅದನ್ನ ಸೇಲ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ಯಾರಾರು ಹೇಳಿ ಅಂತ ಅಂದರು. ಅಂದರೆ ನಾನು ಆ ಥರ ಎಲ್ಲ ಮಾಡಲ್ಲ ಅಂದ್ಬಿಟ್ಟು ಫೋನ್ ಕಟ್ ಮಾಡಿದೆ.
ಹ್ಮ್ ಯಾಕೆ?
ಆಮೇಲೆ ಅವ್ನು ಪುನಃ ಫೋನ್ ಮಾಡಿಬಿಟ್ಟು, ಏನು ನಾವು ಆ ಥರ ಎಲ್ಲ ಮಾಡಲ್ಲ ಅಂದರೆ ನಾನೇನು ನಿಮ್ಗೆ ಅಂಥದ್ದು ಹೇಳ್ಬಿಟ್ಟೆ ಅಂತ ಅಂದ.
ಹ್ಮ್
ನಾನು ಸೇಲ್ಸ್ ಎಲ್ಲ ಮಾಡಲ್ಲ, ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದೆ.
ಓಕೆ.
ಅದಕ್ಕೆ ಅದ್ರಲ್ಲಿ ಏನಿದೆ, ನೀವು ನ್ಯೂಸ್ ನೋಡ್ಬಿಟ್ಟು ಅದು ಇದು ಅಂತ ಅಂದ್ಕೊಂಡಿದ್ದೀರಾ ಅಂತೇನೋ ಅಂದ.
ಹ್ಮ್
ಅದಕ್ಕೆ ಸರಿ, ನಾನು ಫಸ್ಟು ನೀವು ಮಾ ಜನರ ಜೊತೆ ಮಾತಾಡೋಕ್ಕೆ ಸಾಯ್ತೀನಿ, ಅಂಥದ್ರಲ್ಲಿ ನೀವು ಸೇಲ್ ಮಾಡಿ ಅದು ಮಾಡಿ ಇದು ಮಾಡಿ ಅಂದರೆ ನಂಗೆ ಅವೆಲ್ಲ ಆಗಲ್ಲ.
ಹ್ಮ್
ನೀವು ತಿರುಪತಿ ಲಡ್ಡೂನ ಸೆಲ್ ಮಾಡ್ತೀರಾ ಅಂದರೆ ನಾನು ಮಾಡಲ್ಲ ಅಂದೆ, ಅಷ್ಟೇ ಮುಗೀತು. ಈಗ ಯಾಕೆ ನನ್ನ ಜೊತೆಗೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ ಅಂತ ಅಂದೆ.
ಹ್ಮ್
ಅದಕ್ಕೆ ಅವನು, ಅಲ್ಲ ಅದ್ರಲ್ಲಿ ಮಾಡೋದ್ರಲ್ಲಿ ಏನಿದೆ, ದೇವ್ರದ್ದು ಅಂತ ಹೇಳೋಕ್ಕಾಗಲ್ವಾ ಅದು ಇದು ಅಂತ ಅನ್ನೋಕೆ ಸ್ಟಾರ್ಟ್ ಮಾಡ್ದ.
ಹ್ಮ್
ನೀವೇನು ದೇವ್ರನ್ನ ನಂಬೋದೇ ಇಲ್ವಾ, ನೀವು ದೇವ್ರ ಪ್ರಸಾದ ಕನ್ಸ್ಯೂಮ್ ಮಾಡಲ್ವಾ ಅಂತೆಲ್ಲ ಅಂತ.
ಹ್ಮ್ ಹ್ಮ್
ಅದಕ್ಕೆ ಇಲ್ಲ, ನಾನು ದೇವ್ರನ್ನ ನಂಬಲ್ಲ, ನಾನು ಹೇಳಲ್ಲ, ನನ್ನ ಫ್ರೆಂಡ್ಸಿಗೆ ನಾನು ಯಾಕೆ ಹೋಗಿ ಹೇಳಲಿ ಅದನ್ನ, ಅದು ನನ್ನ ಇಷ್ಟ, ನಾನು ಹೇಳಲ್ಲ ಅಂತ ಅಂದೆ.
ಹ್ಮ್ ಓಕೆ.
ನಾನು ಸರ್ ಸರ್ ಅಂದ್ಕೊಂಡೆ ಮಾತಾಡ್ತಿದ್ದೆ.
ಹ್ಮ್
ಅವನು ಏನು ಹಿಂಗೆಲ್ಲ ಮಾತಾಡ್ತೀಯ ನೀನು, ದೇವರು ಅದು ಇದು, ದೇವರು ಅಂದರೆ ಭಯಭಕ್ತಿ ಇಲ್ವಾ ನಿನಗೆ, ಏನೋ ಲಡ್ಡು ತೊಗೊಂಡು ಬಾಯಿಗೆ ತುರುಕ್ಬಿಡ್ತೀನಿ ಅಂತೆಲ್ಲ ಅನ್ನೋಕೆ ಸ್ಟಾರ್ಟ್ ಮಾಡ್ದ.
ಹ್ಮ್ ಹ್ಮ್
ನಾನು ಮಾನ ಮರ್ಯಾದೆ ಇಲ್ದಿರೋಂಥರೆಲ್ಲ ಮಾತಾಡಬೇಡ, ನೆಟ್ಟಗೆ ಮಾತಾಡೋದು ಕಲಿ. ನಾನು ನೀನೇನು ಕೇಳಿದೆ ನಾನು ಏನು ಹೇಳ್ದೆ ಮುಗೀತು, ನೀನು ಯಾಕೆ ಹಿಂಗೆ ಆಡ್ತಾ ಇದೀಯ, ನನ್ನ ದೇವ್ರನ್ನ ನಂಬೋದು ಬಿಡೋದು ಅದು ನನ್ನ ಇಷ್ಟ, ಅದಕ್ಕೂ ನಿನಗೂ ಏನು ಆಗಬೇಕು ಅಂದ್ಬಿಟ್ಟು ಅವನೇನೋ ಮಾತಾಡ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಫೋನ್ ಕಟ್ ಮಾಡಿ ಬ್ಲಾಕ್ ಮಾಡಿದೆ.
ಅಯ್ಯೋ, ನಿನ್ನ ಬಾಯಿಗೆ ಇಟ್ಟಾಕ ಲೋ ಅಂದಿದ್ಯಾರೋ ಸೆಂಟ್ರಲ್ಲಿ, ಅದನ್ನ ಬಿಟ್ಬಿಟ್ಟೆ. ಒಳ್ಳೆ ಸೆಂಟ್ರ್ ಪಾಯಿಂಟ್ ಕರೆಕ್ಟಾಗಿ ಹೇಳಿರ ಇದನ್ನೇ ಬಿಟ್ಬಿಟ್ಟು ಬೇರೆ ಎಲ್ಲ ಹೇಳ್ತಾ ಇದೆಯಲ್ಲ ನೀನು. ಯಾಕೆ ವಾಯ್ಸ್?
ಏಯ್ ನೋಡು, ಯಾರೋ ಮರ್ಜರ್ ಇದಾರೆ ಅನ್ಸುತ್ತೆ ನಿನ್ ಕಾರಲ್ಲಿ. ಯಾರು ಮಾತಾಡ್ತಿರೋದು?
ಏ
ಹಾಂ ಹಾಂ, ಏನು ಸೈಲೆಂಟ್ ಆಗೋಯ್ತು ವಾಯ್ಸು? ಮಾತಾಡಬೇಕು ಈಗ.
ಮಾತಾಡ್ತಿರೋದು ಈಗ?
ಏನೋ ಹಾಂ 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 ಆ ಹುಡುಗನ್ ತವ ನನ್ನ ಮೇಲೆ ಇಲ್ದೋದೆಲ್ಲ ಚಾಡಿ ಹೇಳಿ ಅಪ್ಪ ಪಾಪ ಪಾಪ ಲೋ ಅಂದಿದ್ದು ಅದೆಲ್ಲ ಹೇಳ್ಬೇಕಾಗಿತ್ತು, ಅದನ್ನ ಯಾಕೆ ಬಿಟ್ಬಿಟ್ಟೆ ಆ ಪಾಯಿಂಟ್ನ?
ಹಲೋ, ಸ್ವಲ್ಪ ಸ್ವಲ್ಪ ಮಾತಾಡು, ಯಾರದು?
ಏ ಯಾರದು?
ಹಲೋ, ನೀನು ಹೇಳ್ಬೇಕು, ನನಗೇನು ಗೊತ್ತು.
ಹಾಂ, ನಿಮ್ಮ ತಾತನ ಚಿಕ್ಕಪ್ಪನ ತಮ್ಮ ಕೇಳಿಸ್ಕೊ ಅಲ್ಲ, ಕೇಳಿಸ್ಕೊತಾ
ಏ ಅಭಿಷೇಕ,
ಹ್ಞೂ
ಇದ್ದೀನಿ ಅಂದ್ಬಿಟ್ಟು ಏನೇನೆಲ್ಲ ನೀನು ಕಿವಿ ಒಳಗೆ ಊದ್ತೀಯ ಅಂದರೆ ಪಾಪ ಹುಡುಗನ್ಗೆ
ಅವನಿಗೆ ಫೋನ್ ಕೊಡು ಅಂದೆ.
ಕೊಡೋ ಬೇಡ, ರೆಸ್ಪೆಕ್ಟ್ ಎಲ್ಲ ಹೋಯ್ತೈತೆ ಈಗ, ಇನ್ನೂ ದೊಡ್ಡ ಗಲಾಟೆ ಐತದ ಇವಾಗ.
ನೀನೇ ಸ್ಟಾರ್ಟ್ ಮಾಡಿದ್ದಿದ್ನ, ಅವನಿಗೆ ಫೋನ್ ಕೊಡು ಅಂದೆ.
ಬೇಡ, ಮಾತನ್ನು ವಾಪಸ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ನಾನು ಯಾರ ಜೊತೆ ಮಾತಾಡ್ತಿದ್ದೋ ಅವ್ರಿಗೆ ಫೋನ್ ಕೊಡು.
ಫಸ್ಟ್ ನನ್ನ ಜೊತೆ ತಾನೇ ಮಾತಾಡಿದ್ದು,
ಸರ್ ಡ್ರಾಪ್ ಆದ್ಲು.
ಮತ್ತೆ ಮಾಡಿ ಹೇಳ್ಬೇಡ.
ಹಲೋ, ಏ ಏನಕ್ಕೆ ವೇಟ್ ಮಾಡ್ತಿಲ್ಲ, ಯಾಕೆ ಡ್ರಾಪ್ ಆದೆ? ಹಲೋ, ಸ್ವಲ್ಪ ಏನಕ್ಕೆ ಡ್ರಾಪ್ ಆದೆ ಅಂದೆ.
ಹಲೋ, ಜಾಸ್ತಿ ಡೌ ಮಾಡಬೇಡ. ಈಗ ಯಾರು ಮಾತಾಡಿದ್ದು ಹೇಳು?
ಮಾತಾಡಿದ್ದು ಯಾರಪ್ಪ ಅಂದರೆ ಕಲ್ಪಶ್ರೀ, ಇದು ಆರ್ ಜೆ ಸುನಿಲ್ ಅಂತ ಮಾತಾಡೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸರ್ ಯಾರು ಸರ್? ಏನೋ ನೀನು ಏನೋ ಬೇಕು ನನಗೆ.
ನಿಮ್ಮ ಅಭಿಷೇಕೆ ನಿಮ್ಮ ನಂಬರ್ ಕಳಿಸಿದ್ರು, ನಿಮ್ಮ ಕಲರ್ ಕಾಗೆ ಆರ್ಸಿ ಅಂತ.
ಹಾಂ
Thank you sir.
ಹಾಂ, ನೈಸ್. ಯಾ, ಬಾಯ್.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.